So hello guys, welcome to Chetan Naga vlogs or one one Naga. So ಇವತ್ತು ನನ್ನ ಕಂಟೆಂಟ್ ಏನಂದರೆ, ಬೆಂಗಳೂರಲ್ಲಿ ಇಂಡಿಪೆಂಡೆನ್ಸ್ ಡೇನ ಹೇಗೆ ಸೆಲೆಬ್ರೇಟ್ ಮಾಡ್ಕೊತಾರೆ ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಆ್ಯಂಡ್ ನಿಮ್ಮ ಕಾಲೇಜ್, ನಿಮ್ಮ ಸ್ಕೂಲಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ಕೊಂಡ್ರು ಅನ್ನೋದನ್ನು ನೀವು ಕಮೆಂಟ್ ರೂಪದಲ್ಲಿ ತೋರಿಸಿ. ಆ್ಯಂಡ್ ನಾವು ಇಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡು ನಮ್ಮ ಪಿ ಯು ಕಾಲೇಜಿಗೆ ಹೋಗಬೇಕಾಗಿತ್ತು. ಯಾಕಂದರೆ ನಮ್ಮ ಪಿ ಯು ಕಾಲೇಜಲ್ಲಿ ಟಾಪ್ ಫೈವ್ಗೆ ಬಹುಮಾನ ಕೊಡ್ತಿದ್ರು. ಸೊ ವಾಚ್ ಕೊಡ್ತಿದ್ರು ಅಂತ ನಾವು ಹೋಗ್ತಿದ್ವಿ. ಆ್ಯಂಡ್ ನಮ್ಮ ಫ್ರೆಂಡ್ ಬರ್ತಾರೆ ಅಂತ ನಾವು ಬಸ್ ಸ್ಟಾಪಲ್ಲಿ ವೇಟ್ ಮಾಡ್ತಾ ಇದ್ವಿ. ಸೊ
ಐಶು ಐಶು ಐಶು. ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡು ರೋಡ್ ದಾಟಕ್ಕೂ ಬರಲ್ಲ.
ಸೊ ನಮ್ಮ ಸ್ಕೂಲಲ್ಲಂತೂ eight o'clock program start ಮಾಡಿದರು. ಸೊ ನಾವು ನೈನ್ ತರ್ಟಿಗೆ ಹೋಗಿದ್ವಿ. ಸೊ ಲೇಟ್ ಆಯ್ತಂತ ನಾವು ಓಡ್ಕೊಂಡು ಓಡ್ಕೊಂಡು ಬಂದ್ವಿ. ಆ್ಯಂಡ್ ಇದೇ ನಮ್ಮ ನಾವು ಸ್ಕೂಲಲ್ಲೇ ಓದಿದ್ದು ಆ್ಯಂಡ್ ಪಿ ಯು ಸಿ ಕೂಡ. So P U C life ಅಂತೂ ನಾವು ತುಂಬ ಅಂದರೆ ತುಂಬಾ ಮಿಸ್ ಆಗ್ತೀವಿ. ಸೊ ಇಲ್ಲಿರೋ ಎಲ್ಲ ಮಕ್ಕಳು ಎಲ್ಲ ಭಾಷಣಗಳನ್ನ ಮಾಡ್ತಿದ್ರು, ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು. ಆ್ಯಂಡ್ ನಮಗೆಲ್ಲ ಪ್ರೈಸ್ಗಳು ಕೊಡ್ತಿದ್ರು.
First prize goes to Aishwarya. Aishwarya first prize. ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿ ನಮ್ಮ ಕಾಲೇಜಿಗೆ ಉತ್ತಮ ಫಲಿತ ಫಲಿತಾಂಶವನ್ನ ತಂದುಕೊಟ್ಟಿದ್ದಾರೆ. ಇವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಎರಡನೇ ಬಹುಮಾನ ನಾಗಚೈತನ್ಯ. ನಾಗಚೈತನ್ಯ ದ್ವಿತೀಯ ಬಹುಮಾನವನ್ನ ಪಡೆದಿದ್ದಾರೆ. Third prize goes to Gaganashree. Gaganashree third prize. ಹಾಗೆ ನಾಲ್ಕನೇ ಬಹುಮಾನವನ್ನ ಪಡೆದಂತ ವಿದ್ಯಾರ್ಥಿ ತರುಣ್. ತರುಣ್ ದ್ವಿತೀಯ ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕವನ್ನ ಗಳಿಸಿದಂತ ವಿದ್ಯಾರ್ಥಿ. ಇವರಿಗೂ ಕೂಡ ಬಹುಮಾನವನ್ನ ಕೊಡಲಿದ್ದಾರೆ. ದ್ವಿತೀಯ.
ಆ್ಯಂಡ್ ನಾವು ಲಾಸ್ಟಲ್ಲಿ ಎಲ್ಲರೂ ಹೋಗೋಣ ಅಂತ ಹೋಗ್ತಿದ್ವಿ. ಲಾಸ್ಟಲ್ಲಿ ಫ್ರೆಂಡ್ಸು ಅಂದರೆ ಮತ್ತೆ ಯಾವಾಗ ಸಿಗ್ತೀವೋ ಸಿಗಲ್ವೋ ಗೊತ್ತಿಲ್ಲ, ಲೈಫಲ್ಲಿ ಮತ್ತೆ ಏನಾದರೂ ಲಕ್ಕಿದ್ರೆ ಸಿಕ್ಕಿದ್ರೆ ಸಿಗ್ಬೋದು. ಸೊ ಫ್ರೆಂಡ್ಸ್ನ ಮಿಸ್ ಆಗ್ತೀವಂತ ಲಾಸ್ಟಲ್ಲಿ ಫೋಟೋ ತೆಕ್ಕೊಂಡ್ವಿ. ಆ್ಯಂಡ್ ನಮ್ಮ ಫ್ರೆಂಡು ಹೋಗ್ತಿದ್ದ. ಸೊ ನಾವೆಲ್ಲ ನಮ್ಮ ಫ್ರೆಂಡ್ಸ್ನ ಆಗಲಿ ಈಗಲೂ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊತೀವಿ. ಅವ್ರನ್ನ ಎಷ್ಟು ಪ್ರತಿ ಸತಿ ಸಿಕ್ಕಿದ್ರೂ ತುಂಬಾ ಮಿಸ್ ಆಗ್ತೀವಿ. ಆ್ಯಂಡ್ ಇದೇ ನಮಗೆ ಕೊಟ್ಟಿರೋದು ವಾಚ್ ಇತ್ತು ಒಳಗಡೆ. ಆ್ಯಂಡ್ ನಮ್ಮ ಫ್ರೆಂಡ್ ಹೋಗ್ತಿದ್ರು. ಲಾಸ್ಟಲ್ಲಿ ನಾವು ಬಾಯ್ ಮಾಡ್ತಾ ಅವ್ರಿಗೆ ಹೇಳ್ತಿದ್ವಿ. ಫ್ರೆಂಡ್ಸ್ನಂತೂ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊತೀವಿ. ಆ್ಯಂಡ್ ನಮಗಂತೂ ಇವೇ ಕೊಟ್ಟಿರೋದು ಗಿಫ್ಟ್ಸು. ಆ್ಯಂಡ್ ಎಲ್ಲ ಸ್ಕೂಲಲ್ಲೂ ಇವೇ ಕೊಡೋದು. Take enjoy.